ಹೀಗೆ ಹಗರಣಗಳ ಆರೋಪಗಳ ಸಂಕಷ್ಟವನ್ನ ಸರ್ಕಾರ ಎದುರಿಸ್ತಾ ಇರುವಂತಹ ಸಂದರ್ಭದಲ್ಲಿನೇ ಜುಲೈ 15ರಿಂದ ವಿಧಾನಮಂಡಲ ಅಧಿವೇಶನ ಆರಂಭ ಆಗಲಿದೆ. ಮುಡ ವಾಲ್ಮೀಕಿ ನಿಗಮದ ಹಗರಣ ಮುಂದಿಟ್ಟುಕೊಂಡೇನೆ ಸದನದಲ್ಲಿ ಸದ್ದು ಮಾಡೋದಕ್ಕೆ ಪ್ರತಿಪಕ್ಷಗಳು ಈಗ ಸಜ್ಜಾಗಿರುವಂಥದ್ದು. ಈಗಾಗಲೇ ಮೈತ್ರಿ ನಾಯಕರು ಸಿಎಂ ರಾಜೀನಾಮೆಗೂ ಕೂಡ ಪಟ್ಟು ಹಿಡಿದಿವೆ. ಇದಕ್ಕೆ ಪ್ರತಿಯಾಗಿ ಕಾಂಗ್ರೆಸ್ ಹೊಸ ಅಸ್ತ್ರವನ್ನ ಪ್ರಯೋಗಿಸಿದೆ.
ಸರ್ಕಾರಕ್ಕೆ ವಾಲ್ಮೀಕಿ ಮುಡ ಹಗರಣ ಸಂಕಟ. ಸಿಎಂ ವಿರುದ್ಧ ದೋಸ್ತಿ ನಾಯಕರು ರಣ ರಣ. ರಾಜ್ಯದಲ್ಲಿ ಗ್ಯಾರಂಟಿ ಗದ್ದಲ ಜೋರಾಗ್ತಿದ್ದರ ಮಧ್ಯೆ ದಿಢೀರಂತ ನುಗ್ಗಿ ಬಂದಿದ್ದೇ ಇಡಿ. ವಾಲ್ಮೀಕಿ ಹಗರಣದಲ್ಲಿ ಇಡಿ ಅಧಿಕಾರಿಗಳು ಬಂದಿದ್ದೂ ಆಯ್ತು, ನಾಗೇಂದ್ರರನ್ನ ಬಂಧಿಸಿದ್ದೂ ಆಯ್ತು. ದದ್ದಲ್ಗೆ ಢವ ಢವ ಶುರುವಾಗಿರೋದು ಸತ್ಯ. ಆದ್ರೆ ಈ ಎಲ್ಲದರ ಮಧ್ಯೆ ಅಸಲಿಗೆ ಸಂಕಟಕ್ಕೆ ಸಿಲುಕಿರೋದು ಮಾತ್ರ ಸಿಎಂ ಸಿದ್ದರಾಮಯ್ಯ. ತಮ್ಮ ಶಾಸಕರನ್ನ ಸಮರ್ಥಿಸಿಕೊಳ್ಳಲೂ ಆಗದ, ತಿರಸ್ಕರಿಸಲೂ ಆಗದ ಪರಿಸ್ಥಿತಿ ಸಿದ್ದರಾಮಯ್ಯ ಅವರದ್ದು. ಹಗರಣಗಳ ಬಗ್ಗೆ ವರದಿ ಕೇಳಿದ ಕಾಂಗ್ರೆಸ್ ಹೈಕಮಾಂಡ್. ಹಗರಣಗಳು ರಾಜ್ಯ ನಾಯಕರ ಮಟ್ಟಿಗೆ ಬಿಸಿ ತುಪ್ಪವಾಗಿ ಪರಿಣಮಿಸಿದ್ದು, ಇದರಿಂದ ಹೊರಬರಲು ಪರದಾಟ ನಡೆಸುತ್ತಿದ್ದಾರೆ. ಹೀಗಿರುವಾಗ ರಾಜ್ಯದಲ್ಲಾಗ್ತಿರುವ ಬೆಳವಣಿಗೆಗಳನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದ ಕಾಂಗ್ರೆಸ್ ಹೈಕಮಾಂಡ್ ಮುಡ ಹಾಗೂ ವಾಲ್ಮೀಕಿ ಹಗರಣಗಳ ಬಗ್ಗೆ ವರದಿ ಕೇಳಿದೆ. ಇದು ರಾಜ್ಯ ನಾಯಕರ ಪಾಲಿಗೆ ಭಾರೀ ಮುಜುಗರ ಸೃಷ್ಟಿಸಿದೆ. ಇತ್ತ ಇದೇ ವಿಚಾರದಲ್ಲಿ ಹೋರಾಟ ತೀವ್ರಗೊಳಿಸಿರುವ ಬಿಜೆಪಿ ನಾಯಕರು ಸಿಎಂ ರಾಜೀನಾಮೆಗೆ ಪಟ್ಟು ಹಿಡಿದಿದ್ದಾರೆ. ಸಿಎಂ ವಿರುದ್ಧ ಗವರ್ನರ್ಗೆ ದೂರು ಕೊಡೋದಕ್ಕೆ ಸಿದ್ಧತೆ ಮಾಡ್ತಿದ್ದಾರೆ. ಈಗಾಗಲೇ ರಾಜ್ಯಪಾಲರ ಸಮಯ ಕೇಳಿದ್ದು ಸಿಎಂ ವಿರುದ್ಧ ಕಾನೂನು ಕ್ರಮಕ್ಕೆ ಸಜ್ಜಾಗಿದ್ದಾರೆ.
ಮುಡಾ ಹಗರಣದಲ್ಲಂತೂ ನೇರವಾಗಿ ಇವರದೇ ಜವಾಬ್ದಾರಿ. ಸಿದ್ದರಾಮಯ್ಯನವರು ನನ್ನ ಪ್ರಶ್ನೆಗೆ ಉತ್ತರ ಕೊಡ್ಬೇಕು. ಅವ್ರಿಗೆ ಏನಾದರೂ ಅವ್ರ ನೈತಿಕತೆ ಇದ್ರೆ ಹಾರಿಸಿಕೊಂಡು ಹೋಗೋದಲ್ಲ, ಜಾಡಿಸಿಕೊಂಡು ಹೋಗೋದಲ್ಲ, ಉತ್ತರ ಕೊಡ್ಬೇಕು, ನುಣುಚಿಕೊಂಡು ಹೋಗೋದಲ್ಲ. ಅಲ್ಲಿ ಯಾಕೆ ಕೊಟ್ಟರು ನಿಮಗೆ? ಸೈಟ್ಗಳಿದ್ದರೂ ಸಹಿತ, ನಿವೇಶನಗಳಿದ್ದರೂ ಸಹಿತ ನಿಮ್ಗೆ ವಿಜಯನಗರದಲ್ಲಿ ಯಾಕೆ ಕೊಟ್ಟರು ನಿಮಗೆ? ನೀವು ಸಮರ್ಥನೆ ಕೊಡ್ರಲ್ಲ, ಸಮರ್ಥನೆ ಇಲ್ಲ, ಅದಕ್ಕೆ ಆರೋಪ ಮಾಡೋದು. ಹಾಗಾಗಿ ಸಿದ್ದರಾಮಯ್ಯನವರು ಒಬ್ಬ ಕರಡು ಭ್ರಷ್ಟ ಅಪ್ರಾಮಾಣಿಕ ಮುಖ್ಯಮಂತ್ರಿ. ಹಾಗಾಗಿ ಅವ್ರ ಮೇಲೆ ತನಿಖೆ ಆಗ್ಬೇಕು.
ಲೋಕಸಭೆಗೆ ಚುನಾವಣೆ ಪ್ರಾರಂಭ ಆದಂಥ ಸಂದರ್ಭ ಕೋಡ್ ಆಫ್ ಕಂಡಕ್ಟು ದೇಶದಲ್ಲಿ ಜಾರಿಗೆ ಬಂದಿದೆ. ಯಾವ್ಯಾವುದೋ ಹೆಸರುಗಳಲ್ಲಿ ಅಕೌಂಟ್ ಓಪನ್ ಮಾಡಿ ಒಂದೊಂದು ಅಕೌಂಟ್ಗೆ 3 ಕೋಟಿಯಿಂದ 5 ಕೋಟಿವರೆಗೆ ಹಣ ಸ್ವೇಚ್ಛಾಚಾರವಾಗಿ ಟ್ರಾನ್ಸ್ಫರ್ ಆಗಿರ್ತಕ್ಕಂಥದ್ದು ವರ್ಗಾವಣೆ ಮಾಡ್ಕೊಂಡಿದ್ದಾರೆ. ಅಲ್ಲಿ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇದ್ದಂಥ ಇನ್ನೊಬ್ಬ ನೌಕರ ಚಂದ್ರಶೇಖರ್ ಆತ್ಮಹತ್ಯೆಯಲ್ಲಿ ಡೆತ್ ನೋಟನ್ನು ಏನು ಬರೆದಿಟ್ಟು ತೀರ್ಕೊಂಡು ಹೋದರು. ಅವ್ರ ಆತ್ಮಹತ್ಯೆಗೆ ಶರಣಾಗದೆ ಹೋಗಿದ್ರೆ, ಬಹುಶಃ ಡೆತ್ ನೋಟು ಇರದೆ ಹೋಗಿದ್ರೆ, ಮುಖ್ಯಮಂತ್ರಿಗಳೇ, ಈ ಪ್ರಕರಣ ಏನು ಮಾಡ್ತಾ ಇದ್ರಿ?
ಆಡಿಟ್ ಮಾಡಿಸ್ಲಿ, ಎಲ್ಲೆಲ್ಲಿ ಯಾವ್ಯಾವ ಕಾಲದಲ್ಲಿ ಯಾರ್ಯಾರು ಲೂಟಿ ಹೊಡೆದಿದ್ದಾರೆ ಅಂತ, ಯಾರು ತಪ್ಪು ಮಾಡಿದ್ರು ಅವ್ರಿಗೆ ಶಿಕ್ಷೆ ಆಗಲಿ. ಅದಕ್ಕೆ ಮುಂಚೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟು, ರಾಜೀನಾಮೆ ಕೊಡೋಕ್ಕೆ ಮುಂಚೆ ಬೇಕಿದ್ದರೆ ಇಡೀ ರಾಜ್ಯದ ಎಲ್ಲ ಅಭಿವೃದ್ಧಿ ಪ್ರಾಧಿಕಾರಿಗಳ ತನಿಖೆಗೆ ಒಪ್ಪಿಸ್ತಾ ಇದ್ದೀನಿ ಅಂತ ಹೇಳಿ ಆಮೇಲೆ ರಾಜೀನಾಮೆ ಕೊಡಲಿ.
ಬಿಜೆಪಿ ಆರೋಪಗಳಿಗೆ ಕಾಂಗ್ರೆಸ್ ನಾಯಕರು ಕೌಂಟರ್ ಕೊಟ್ಟಿದ್ದಾರೆ. D Devaraja Arasu truck terminal ಅಕ್ರಮ ಸಂಬಂಧ ಬಿಜೆಪಿ ನಾಯಕ ಡಿಎಸ್ ವೀರಯ್ಯ ಅರೆಸ್ಟ್ ಆಗಿದ್ದಾರೆ. ಇದನ್ನೇ ಅಸ್ತ್ರವಾಗಿಸಿಕೊಂಡ ಕಾಂಗ್ರೆಸ್ ಬಿಜೆಪಿ ವಿರುದ್ಧ ಬಾಣ ಬಿಡ್ತಿದೆ.
ಈ ಪ್ರಕರಣದಲ್ಲಿ ಮತ್ತೊಬ್ಬ ಆರೋಪಿ ಯಾರಿದ್ದಾರೆ, DS ವೀರಯ್ಯನವರು ಕಳೆದ 3 ತಿಂಗಳಿಂದ ಅಬ್ಸ್ಕ್ಯಾಂಡಲ್ಲಿದ್ದರು. ಇವರಿಗೆ ಆಶ್ರಯ ಕೊಟ್ಟಂಥವರು ತಮಿಳುನಾಡಿನ ಭಾರತೀಯ ಜನತಾ ಪಕ್ಷದ ನಾಯಕರು ಸನ್ಮಾನ್ಯ ಅಣ್ಣಾಮಲೈರವರ ಸಂಪರ್ಕದಲ್ಲಿ ತಮಿಳುನಾಡಲ್ಲಿ ವೀರಯ್ಯನವರು ಆಶ್ರಯವನ್ನು ಪಡ್ಕೊಂಡಿದ್ರು.
ಮೂಡಾ ಸೈಟ್ ಕೊಟ್ಟವ್ರು ಇವರೇ. ಯಾರು ಕೊಟ್ಟಿದ್ದ site? MUDA site is given by BJP government only. Let them accept that it is given. ನಾವು ಕರಪ್ಟ್ ಆಗಿ ಕೊಟ್ಟಿದ್ದೀವಿ, ನಾವೆಲ್ಲ ರೂಲ್ಸ್ ನ ಬಿಟ್ಟು ಕೊಟ್ಟಿದ್ದೀವಿ ಅಂತ ಅವ್ರು ಫಸ್ಟ್ ಒಪ್ಕೋಬೇಕು. ಸೈಟ್ ಅವ್ರು ಕೊಟ್ಟು ರಾಜೀನಾಮೆ ನಮಗೆ ಕೊಡಂತಂದ್ರೆ ಹೆಂಗ್ರಿ ಅದು?
ಸದನದ ಕದನಕ್ಕೆ ಕಮಲ ಪಡೆ ರಣವ್ಯೂಹ. ಕಾಂಗ್ರೆಸ್ ಕಲಿಗಳನ್ನ ಕಟ್ಟಿಹಾಕಲು ಸನ್ನದ್ಧ. ಇನ್ನು ಇದೇ 15ರಿಂದ ವಿಧಾನಮಂಡಲ ಅಧಿವೇಶನ ಶುರುವಾಗಲಿದೆ. ಸದನ ಕದನದಲ್ಲಿ ಕೈ ನಾಯಕರನ್ನ ಕಟ್ಟಿಹಾಕಲು ಉತ್ಸಾಹದಿಂದ ಸನ್ನದ್ಧವಾಗಿದೆ ಬಿಜೆಪಿ ಟೀಮ್. ವಾಲ್ಮೀಕಿ ಹಗರಣ, ಮೂಡಾ ವಿವಾದ ಈಗಾಗಲೇ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಿದೆ. ಇದನ್ನೇ ಬ್ರಹ್ಮಾಸ್ತ್ರವನ್ನಾಗಿಸಿಕೊಂಡು ಸದನ ಸಮರಕ್ಕೆ ಸಜ್ಜಾಗಿದೆ ಬಿಜೆಪಿ. ಈ ವೇಳೆ ಸದನದ ಒಳಗೂ ಹಾಗೂ ಹೊರಗೂ ಹೋರಾಟ ಮಾಡೋದಕ್ಕೆ ಮೈತ್ರಿ ನಾಯಕರು ಹೋಮ್ ವರ್ಕ್ ಮಾಡಿಕೊಂಡಿದ್ದಾರೆ. ಈ ಸಂಬಂಧ ದೋಸ್ತಿ ನಾಯಕರು ಸಮನ್ವಯ ಸಮಿತಿ ಸಭೆ ನಡೆಸಿದ್ರು. HD Kumaraswamy, Pralhad Joshi, R Ashok ಸೇರಿದಂತೆ ಹಲವು ನಾಯಕರು ಭಾಗಿಯಾಗಿದ್ರು. ವಾಲ್ಮೀಕಿ ನಿಗಮದಲ್ಲಿ ಬಹುಕೋಟಿ ಹಗರಣ, ನಾಗೇಂದ್ರ ಬಂಧನ, ದದ್ದಲ್ ಭೂಮಿ ಗದ್ದಲ, ಕೈ ದಲಿತರ ವಿರೋಧಿ ಎಂದು ಬಿಂಬಿಸೋದು, ಹಗರಣಗಳ ರಾಜ್ಯ ಸರ್ಕಾರ ಎಂಬ ಸಂದೇಶ ರವಾನಿಸೋದು, ಸಿಎಂ ಕುಟುಂಬದ ಕದ ತಟ್ಟಿದ ಮೂಡಾ ವಿವಾದ, ಗ್ಯಾರಂಟಿ ಯೋಜನೆಗೆ ಎಸ್ಸಿ ಅನುದಾನ ಬಳಕೆ, ಕಾನೂನು ಮತ್ತು ಸುವ್ಯವಸ್ಥೆ ಕುಸಿತ ಆರೋಪ, ಅಭಿವೃದ್ಧಿ ಶೂನ್ಯ, ರೈತರ ಆತ್ಮಹತ್ಯೆ ವಿಚಾರ, ತೈಲ ಹಾಗೂ ಅಗತ್ಯ ವಸ್ತುಗಳ ಬೆಲೆ ಏರಿಕೆ, ರಾಮನಗರ ಜಿಲ್ಲೆ ಹೆಸರು ಬದಲಿಗೆ ವಿರೋಧ ವಿಚಾರ ಮುಂದಿಟ್ಕೊಂಡು ಸದನದಲ್ಲಿ ಮೈತ್ರಿ ಸದ್ದು ಮಾಡಲಿದೆ. ಒಟ್ಟಾರೆ ಈ ಬಾರಿಯ ಮಳೆಗಾಲದ ಅಧಿವೇಶನದಲ್ಲಿ ಆಡಳಿತ ಪ್ರತಿಪಕ್ಷಗಳ ನಡುವೆ ಆರೋಪ ಪ್ರತ್ಯಾರೋಪ, ಗದ್ದಲ ಕೋಲಾಹಲ ಸೃಷ್ಟಿಸೋದಂತೂ ಸುಳ್ಳಲ್ಲ. ಸದನದಲ್ಲಿ ಪ್ರತಿಪಕ್ಷಗಳ ಸದ್ದಡಗಿಸಲು ಸಿಎಂ ಬಳಸುವ ಪ್ರತ್ಯಸ್ತ್ರ ಏನು ಅನ್ನೋದೇ ಸದ್ಯದ ಕುತೂಹಲ. Bureau report, News18.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.